ಎರಡನೇ ಭಾನುವಾರದ ಕಲೆಕ್ಷನ್ ನಲ್ಲಿ ಬಂಪರ್ ಹೊಡೆದ the devil. Kichcha ಸುದೀಪ್ರ ಮಾರ್ಕ್ ಚಿತ್ರದ ಮುಂಗಡ ಬುಕ್ಕಿಂಗ್ಗಳಿಗೂ ಸೆಡ್ಡು ಹೊಡೆದು ಟ್ರೆಂಡಿಂಗ್ ಮಾಡುತ್ತಿರುವ the devil. ಎರಡನೇ ದಿನದ ಮುಂಗಡ ಬುಕ್ಕಿಂಗ್ನಲ್ಲಿ ಮಾರ್ಕ್ ಟ್ರೆಂಡಿಂಗ್ನಲ್ಲೇ ಇಲ್ಲ. ಡಿ ಬಾಸ್ ಆರ್ಮಿಯ ಕ್ರೇಜ್ ಮುಂದೆ ಸಪ್ಪೆ ಆಯ್ತಾ ಸುದೀಪ್ ಫ್ಯಾನ್ಸ್ ಕ್ರೇಜ್. ಹತ್ತು ದಿನಗಳಲ್ಲಿ ಡೆವಿಲ್ ಗಳಿಸಿದ್ದೆಷ್ಟು? ಎರಡನೇ ಭಾನುವಾರ ಹೇಗಿದೆ ಕ್ರೇಜು? The devil ಹವಾ ಹೇಗಿದೆ? ಎಲ್ಲವನ್ನ ನೋಡೋಣ ಬನ್ನಿ ಸ್ನೇಹಿತರೆ. The devil D boss Darshan the devil ಕಾಯುವಿಕೆ ಅಂತ್ಯವಾಗಿದ್ದು ಈಗಾಗಲೇ ಎರಡನೇ ವಾರಕ್ಕೆ ಕಾಲಿಟ್ಟಾಗಿದೆ. ಡಿ ಬಾಸ್ ದರ್ಶನ್ ಅಭಿಮಾನಿಗಳು ದ ಡೆವಿಲ್ನ ಪುನಃ ಪುನಃ ನೋಡಿ ಕಣ್ತುಂಬಿಕೊಳ್ತಾ ಇದ್ದಾರೆ. ಸಿಂಗಲ್ ಚಿತ್ರಮಂದಿರಗಳಲ್ಲಿ ಡೆವಿಲ್ ಹವಾ ಯಾವುದೇ ಕಾರಣಕ್ಕೂ ಕಡಿಮೆ ಆಗ್ತಾನೆ ಇಲ್ಲ ಅಂತ ಹೇಳ್ತಾ ಇದೆ. ಎರಡನೇ ಭಾನುವಾರ ದಾವಣಗೆರೆಯ ಥಿಯೇಟರ್ನಲ್ಲಿ ಈ ರೀತಿ ಸಾಲಾಗಿ ನಿಂತಿರುವ ಅಭಿಮಾನಿಗಳನ್ನ ನೋಡಿದ್ರೇನೆ ಗೊತ್ತಾಗುತ್ತೆ ಡೆವಿಲ್ ಹವಾ ಒಂಚೂರು ಕಡಿಮೆ ಆಗಿಲ್ಲ ಅಂತ. ಇಲ್ಲಿ ನೋಡಿ, ಅಭಿಮಾನಿಗಳಷ್ಟೇ ಅಲ್ಲ, ಫ್ಯಾಮಿಲಿ ಆಡಿಯನ್ಸ್ಗೆ ಡೆವಿಲ್ ತುಂಬಾನೇ ಇಷ್ಟ ಆಗ್ತಾ ಇದೆ. ಮಲ್ಟಿಪ್ಲೆಕ್ಸ್ಗಳಿಗಿಂತ ಸಿಂಗಲ್ ಚಿತ್ರಮಂದಿರಗಳಲ್ಲಿ ಕಲೆಕ್ಷನ್ನ ಚಿಂದಿ ಉಡಾಯಿಸ್ತಾ ಇದೆ the devil. ಇನ್ನು ಕಲೆಕ್ಷನ್ ವಿಚಾರಕ್ಕೆ ಬಂದರೆ ಡೆವಿಲ್ ಒಟ್ಟು ಹತ್ತು ದಿನಗಳಲ್ಲಿ ಸುಮಾರು ನಲವತ್ತಾರು ಕೋಟಿ ಕಲೆಕ್ಷನ್ ಮಾಡಿದೆ. ಡೆವಿಲ್ ಚಿತ್ರದ ಒಟ್ಟು ಬಜೆಟ್ ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿಗಳು ಅಷ್ಟೇ ಅನ್ನೋದನ್ನ ನಾವಿಲ್ಲಿ ನೆನ್ಪಿಟ್ಕೊಳ್ಬೇಕು. ರೇಣುಕಾಸ್ವಾಮಿ ಕೇಸ್ ನಂತರ ಡಿಬಾಸ್ ದರ್ಶನ್ ರವರಿಗೆ ದೊರೆತ ಜಾಮೀನಿನ ಕೆಲ ದಿನಗಳ ಅವಧಿಯಲ್ಲೇ ಚಿತ್ರೀಕರಣವನ್ನ ಮುಗಿಸಬೇಕಾದಂತಹ ಅನಿವಾರ್ಯತೆ ಚಿತ್ರತಂಡಕ್ಕೆ ಬಂದಿದ್ರಿಂದ ಕ್ಲೈಮ್ಯಾಕ್ಸ್ ಸೇರಿದಂತೆ ಹಲವಾರು ದೃಶ್ಯಗಳನ್ನ ಸಿಂಪಲ್ ಆಗಿ ಮುಗಿಸಿದ್ದಾರೆ ಚಿತ್ರತಂಡ. ಹಾಗಾಗಿ the devil ಚಿತ್ರದ ಬಜೆಟ್ ತುಂಬಾ ಆಗಿಲ್ಲ ಅನ್ನೋದನ್ನ ನಾವು ಗಮನದಲ್ಲಿಡಬೇಕು. ಹಾಗಾಗಿ ಮೊದಲ ವಾರದಲ್ಲೇ ದ ಡೆವಿಲ್ಗೆ ತಾನು ಹಾಕಿದ ಬಜೆಟ್ಗಿಂತಲೂ ಹೆಚ್ಚು ಕಲೆಕ್ಷನ್ ಆಗಿರೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಚಿತ್ರ ಎರಡನೇ ವಾರಕ್ಕೆ ಕಾಲಿಟ್ಟಿದ್ದು ಇನ್ನೂ ಸಹ ಬಿಡುಗಡೆಯಾದ ಆಲ್ಮೋಸ್ಟ್ ಎಲ್ಲ ಚಿತ್ರಮಂದಿರಗಳಲ್ಲಿ ಡೆವಿಲ್ ಗಟ್ಟಿಯಾಗಿ ನೆಲೆ ನಿಂತಿದೆ. ಇನ್ನು ಎರಡನೇ ಶನಿವಾರ ಮತ್ತು ಭಾನುವಾರ the devil ಚಿತ್ರದ ಆರ್ಭಟ ಸಖತ್ತಾಗಿ ನಡೀತಾ ಇದೆ. ಬುಕ್ ಮೈ ಶೋನಲ್ಲಿ ಗಂಟೆಗೆ one point six eight K ಟಿಕೆಟ್ಸ್ಗಳು sold out ಆಗಿರೋದನ್ನ ನಾವು ನೋಡಬಹುದು. ಇನ್ನು ಬುಕ್ ಮೈ ಶೋ ಕೌಂಟ್ ಮಾಡದ ಸಿಂಗಲ್ ಥಿಯೇಟರ್ ಓನರ್ಗಳು ಹಬ್ಬ ಮಾಡ್ತಾವ್ರೆ. ಭಾನುವಾರ ತನ್ನ ಹನ್ನೊಂದನೇ ದಿನದಲ್ಲಿ ಡೆವಿಲ್ ಟಿಕೆಟ್ಸ್ ಪ್ರತಿ ಗಂಟೆಗೆ one point six eight K sale ಆದರೆ ತನ್ನ ಎರಡನೇ ದಿನದ ಮುಂಗಡ ಬುಕ್ಕಿಂಗ್ನಲ್ಲಿ ಮಾರ್ಕ್ ಟ್ರೆಂಡಿಂಗ್ನಲ್ಲೇ ಇಲ್ಲ. ಪ್ರತಿ ಗಂಟೆಗೆ ಒಂದು ಸಾವಿರದ ಮೇಲಿನ ಟಿಕೆಟ್ಗಳು ಸೇಲ್ ಆದರೆ ಮಾತ್ರ ಬುಕ್ ಮೈ ಶೋನಲ್ಲಿ ಟ್ರೆಂಡಿಂಗ್ ಚಾರ್ಟ್ ಓಪನ್ ಆಗುತ್ತೆ. ಆದರೆ ತನ್ನ ಎರಡನೇ ದಿನದ ಮುಂಗಡ ಬುಕ್ಕಿಂಗ್ನಲ್ಲಿ ಮಾರ್ಕ್ ಪ್ರತಿ ಗಂಟೆಗೆ ಒಂದು ಸಾವಿರ ಟಿಕೆಟ್ಗಳನ್ನು ಮಾರಾಟ ಮಾಡೋದಕ್ಕೂ ತಿಣುಕಾಡ್ತಾ ಇದೆ. ಹಾಗಾಗಿ ಅದರ ಕತೆ ಗೋವಿಂದ ಆದರೆ ಡೆವಿಲ್ಗೆ ಬಿಂದಾಸ್ ಆನಂದ.